ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಹದಿನೈದಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಗೆಲ್ಲುವ ನಿರೀಕ್ಷೆಯನ್ನು ಇಟ್ಕೊಂಡಿತ್ತು. ಆದರೆ ಕಾಂಗ್ರೆಸ್ ಒಂಬತ್ತು ಕ್ಷೇತ್ರಕ್ಕೆ ತೃಪ್ತಿ ಪಟ್ಕೊಂಡಿದೆ. ಆದರೆ ಇದು ಕಡಿಮೆ ಸಾಧನೆ ಏನಲ್ಲ. ಕಳೆದ ಬಾರಿ ಕೇವಲ ಒಂದು ಕ್ಷೇತ್ರದಲ್ಲಿ ಗೆದ್ದಿದಂಥ ಕಾಂಗ್ರೆಸ್ ಈ ಬಾರಿ ಎಂಟು ಕ್ಷೇತ್ರಗಳನ್ನು ಏರಿಕೆ ಮಾಡಿಕೊಂಡಿದೆ. ಹೀಗಾಗಿ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಉತ್ತಮ ಸಾಧನೆ ಮಾಡಿದೆ ಅನ್ನೋ ಮಾತನ್ನೇ ಹೇಳಬಹುದು. ಆದರೆ ಬಿ ಜೆ ಪಿ ನಾಯಕರು ಕಾಂಗ್ರೆಸ್ ಕೇವಲ ಒಂಬತ್ತು ಕ್ಷೇತ್ರ ಪಡೆದಿರೋದಕ್ಕೆ ಸಿದ್ದರಾಮಯ್ಯನವ್ರ ಸರ್ಕಾರ ಗ್ಯಾರಂಟಿಗಳನ್ನು ನಿಲ್ಲಿಸ್ಬಿಡುತ್ತೆ, ಆಗ ಜನಗಳ ದೃಷ್ಟಿನಲ್ಲಿ ಸಿದ್ದರಾಮಯ್ಯನವ್ರ ಸರ್ಕಾರದ ಮೇಲೆ ನಂಬಿಕೆ ಹೋಗುತ್ತೆ, ಸಿದ್ದರಾಮಯ್ಯ ನುಡಿದಂತೆ ನಡೆಯುವ ರಾಜಕಾರಣಿಯಲ್ಲ, ಬಣ್ಣ ಬದಲಿಸುವ ರಾಜಕಾರಣಿ ಅಂತ ನಾವು ಅಪಪ್ರಚಾರವನ್ನು ಮಾಡ್ಬೋದು ಅನ್ನೋ ಒಂದು ಲೆಕ್ಕಾಚಾರವನ್ನು ಇಟ್ಕೊಂಡಿದ್ರು. ಆದರೆ ಸಿದ್ದರಾಮಯ್ಯನವರು ಅದಕ್ಕೆ ಅವಕಾಶವನ್ನೇ ಕೊಟ್ಟಿಲ್ಲ. ಸಿದ್ದರಾಮಯ್ಯನವರು ಕಡಾಖಂಡಿತವಾಗಿ ಹೇಳ್ತಾರೆ, ಐದು ಗ್ಯಾರಂಟಿಗಳು ಯಾವುದೇ ಅಡೆ ತಡೆ ಇಲ್ಲದೆ ಮುಂದುವರಿಯುತ್ತೆ. ಜನ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಓಟ್ ಹಾಕಿದ್ರು ವಿಧಾನಸಭಾ ಚುನಾವಣೆಯಲ್ಲಿ ಮತ್ತು ಲೋಕಸಭಾ ಚುನಾವಣೆಯಲ್ಲೂ ಕಳೆದ ಬಾರಿಗಿಂತ ಅತಿ ಹೆಚ್ಚು ಓಟನ್ನು ಕೊಟ್ಟಿದ್ದಾರೆ. ಹೀಗಾಗಿ ನಾನು ಗ್ಯಾರಂಟಿಗಳನ್ನು ನಿಲ್ಲಿಸೋದೇ ಇಲ್ಲ, ಇದು ಬಡ ಜನರಿಗೆ ಅನುಕೂಲವಾಗುವಂಥ ಯೋಜನೆಗಳು, ಇದನ್ನು ನಿಲ್ಲಿಸೋ ಮಾತೇ ಇಲ್ಲ, ಸ್ಪಷ್ಟ ನಿರ್ಧಾರವನ್ನು ತಿಳಿಸ್ಬಿಟ್ರು. ಯಾವಾಗ ಸಿದ್ದರಾಮಯ್ಯನವರು ಗ್ಯಾರಂಟಿಗಳನ್ನು ನಿಲ್ಲಿಸೋದೇ ಇಲ್ಲ ಅಂತಂದರು, ಬಿ ಜೆ ಪಿ ನಾಯಕರಿಗೆ ಒಂದು ರೀತಿ ಆತಂಕ ಶುರುವಾಗಿದೆ. ಕಳೆದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಮೂವತ್ತು ಪರ್ಸೆಂಟ್ನಷ್ಟು ವೋಟ್ ಮಾತ್ರ ಪಡ್ಕೊಂಡಿತ್ತು. ಆದರೆ ಈ ಬಾರಿ ನಲವತ್ತೆಂಟು ಪರ್ಸೆಂಟ್ ವೋಟ್ ಪಡ್ಕೊಂಡಿದೆ. ಇದು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ನಾಯಕರಿಗೆ ತಲೆನೋವಾಗಿರೋದು. ಸ್ಥಾನಗಳು ಬಂದಿಲ್ಲದೆ ಇರ್ಬೋದು ಕಾಂಗ್ರೆಸ್ಗೆ, ಆದರೆ ಪರ್ಸೆಂಟೇಜ್ ಆಫ್ ವೋಟ್ ಹದಿನಾರು ಪರ್ಸೆಂಟ್ ಜಾಸ್ತಿ ಆಗಿದೆ. ಲೋಕಸಭಾ ಚುನಾವಣೆಯ ಇತಿಹಾಸದಲ್ಲೇ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಜನ ಇಪ್ಪತ್ತು ವರ್ಷಗಳ ಬಳಿಕ ಈ ಮಟ್ಟಿನ ಸಪೋರ್ಟನ್ನು ಕೊಟ್ಟಿರೋದು. ಇದು ಬಿ ಜೆ ಪಿ ನಾಯಕರಿಗೆ ಮತ್ತು ಆರ್ ಎಸ್ ಎಸ್ನಲ್ಲೂ ಇದರ ಬಗ್ಗೆ ಚರ್ಚೆ ನಡೀತಾ ಇರೋದು. ಅವರು ಸ್ಥಾನಗಳಲ್ಲಿ ಸೋತಿರ್ಬೋದು ಕಾಂಗ್ರೆಸ್, ಆದರೆ ಜನಗಳ ವಿಶ್ವಾಸ ಗಳಿಸಿರೋದ್ರಲ್ಲಿ ಜಯ ಗಳಿಸಿದ್ದಾರೆ. ಭಾಳ ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕು ಅಂತೇಳಿ ಆರ್ ಎಸ್ ಎಸ್ ನಾಯಕರು ಕೂಡ ರಾಜ್ಯ ಬಿ ಜೆ ಪಿ ನಾಯಕರಿಗೆ ಕಿವಿ ಮಾತನ್ನು ಹೇಳಿದ್ದಾರಂತೆ. ಈಗ ಸಿದ್ದರಾಮಯ್ಯ ಬೇರೆ ಗ್ಯಾರಂಟಿ ನಿಲ್ಲಿಸೋಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಇದು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ನಾಯಕರಿಗೆ ನುಂಗಲಾರದ ತುತ್ತು ಅಂತ ಹೇಳ್ಬಹುದು. ಯಾಕಂದರೆ ಗ್ಯಾರಂಟಿ ನಿಲ್ಲಿಸ್ಬಿಟ್ಟಿದ್ರೆ ಖಂಡಿತ ಸಿದ್ದರಾಮಯ್ಯನವ್ರ ಸರ್ಕಾರದ ಬಗ್ಗೆ ಜನಗಳಿಗೆ ಅಸಮಾಧಾನ ಶುರುವಾಗ್ತಿತ್ತು. ಅದು ಮುಂಬರುವ ಚುನಾವಣೆಗಳಲ್ಲಿ ಅವರ ವಿರುದ್ಧ ಮತ ಹಾಕಲಿಕ್ಕೆ ಕಾರಣ ಆಗ್ತಿತ್ತು. ಆದರೆ ಸಿದ್ದರಾಮಯ್ಯನವರು ಇಲ್ಲವೇ ಇಲ್ಲ, ನಾವು ಗ್ಯಾರಂಟಿಗಳನ್ನು ನಿಲ್ಲಿಸೋದಿಲ್ಲ, ಜನ ನಮಗೆ ಓಟ್ ಹಾಕಿದ್ದಾರೆ, ಆದರೆ ನಮಗೆ ಸ್ಥಾನಗಳು ಬಂದಿಲ್ಲ ಅಷ್ಟೇ ಅಂತೇಳಿ ಅಂಕಿ ಸಂಖ್ಯೆ ಸಮೇತ ಬಿ ಜೆ ಪಿ ನಾಯಕರಿಗೆ ತಿರುಗೇಟನ್ನು ಕೊಟ್ಟಿದ್ದಾರೆ. ಈಗ ಬಿ ಜೆ ಪಿ ನಾಯಕರು ಸಿದ್ದರಾಮಯ್ಯನವರ ಸರ್ಕಾರ ಹೇಗಾದರೂ ಮಾಡಿ ಗ್ಯಾರಂಟಿ ನಿಲ್ಲಿಸ್ಬಿಡ್ಲಿ ಅಂತಾನೆ ಮಾತುಗಳನ್ನು ಆಡ್ತಾಯಿದ್ರು. ಫಲಿತಾಂಶ ಬಂದಮೇಲಂತೂ ಗ್ಯಾರಂಟಿಗಳನ್ನು ಜನ ಇಷ್ಟಪಡ್ತಾ ಇಲ್ಲ, ಸಿದ್ದರಾಮಯ್ಯ ಸುಮ್ಮನೆ ಆರ್ಥಿಕತೆ ಹಾಳು ಮಾಡ್ತಾ ಇದ್ದಾರೆ ಅಂತ ಮತ್ತೆ ಅವರ ಹಳೆ ಮಾತನ್ನೇ ಶುರು ಮಾಡಿದ್ರು. ಆದರೂ ಸಿದ್ದರಾಮಯ್ಯ don't care ಅಂತ ಹೇಳಿದ್ರು. ನಾನು ಐದು ಗ್ಯಾರಂಟಿಗಳನ್ನು ಮುಂದುವರಿಸ್ತೀನಿ ಅನ್ನೋ ಸುಳಿವನ್ನು ಕೊಟ್ಟಿದ್ದಾರೆ. ಈಗ ಸಿದ್ದು ಸರ್ಕಾರ ಐದು ಗ್ಯಾರಂಟಿಗಳನ್ನು ನಿಲ್ಲಿಸದೇ ಇರೋದು ಸಾರ್ವಜನಿಕ ವಲಯದಲ್ಲೂ ಮೆಚ್ಚುಗೆಗೆ ಪಾತ್ರವಾಗ್ತಾ ಇದೆ. ಯಾಕಂದರೆ ಒಂಬತ್ತು ಸ್ಥಾನ ಬಂದಿದ್ದಕ್ಕೆ ನಿಲ್ಲಿಸ್ಬಿಡ್ಬೋದು ಐದು ಗ್ಯಾರಂಟಿಗಳನ್ನು ಅಂತ ಸಾರ್ವಜನಿಕರೇ ಮಾತಾಡ್ಕೋತಿದ್ರು. ಆದರೆ ಸಿದ್ದರಾಮಯ್ಯ ಜನರ ಡೌಟ್ಗೆ ಸ್ಪಷ್ಟ ಉತ್ತರ ಕೊಟ್ಬಿಟ್ಟಿದ್ದಾರೆ, ಇಲ್ಲವೇ ಇಲ್ಲ, ನೀವೇನು ತಲೆ ಕೆಡಿಸ್ಕೋಬೇಡಿ, ಹೆದರ್ಕೋಬೇಡಿ, ಐದು ಗ್ಯಾರಂಟಿಗಳು ಮುಂದುವರಿಯುತ್ತೆ, ಇದು ಬಡ ಜನರಿಗಾಗಿ ತಂದಿರುವ ಯೋಜನೆ. ಸ್ವಲ್ಪ ಶ್ರೀಮಂತರು ತಿಂದರೆ ತಿನ್ಕೊಳ್ಳಿ, ಏನು ತೊಂದರೆ ಇಲ್ಲ, ಆದರೆ ಬಡವರಿಗೆ ಇದರಿಂದ ಅನುಕೂಲ ಆಗ್ತಾ ಇದೆ, ನಾನು ಈ ಗ್ಯಾರಂಟಿಗಳನ್ನು ನಿಲ್ಲಿಸೋದಿಲ್ಲ ಅಂತ ಹೇಳಿರೋದು ನಿಜಕ್ಕೂ ಇದು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ನಾಯಕರಿಗೆ ಬಹುದೊಡ್ಡ ಶಾಕ್ ಅಂತಾನೆ ಹೇಳಬಹುದು.